ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಮತ್ತೆ ಅವರಿರ್ತಕ್ಕಂಥ ಜಾಗಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ಸನಾತನ ಧರ್ಮಗಳ ಬಗ್ಗೆ ತಮ್ಮಗಳಿಗೆ ಪರಿಚಯ ಮಾಡಿಸಿದ್ರಿ. ಇವತ್ತು ಏನನ್ನ ತಮ್ಮಗಳಿಗೆ ತೋರಿಸೋದಕ್ಕೆ, ಏನ್ರ ಬಗ್ಗೆ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳು, ಕಾಲಜ್ಞಾನಿಗಳಾಗಿರ್ತಕ್ಕಂಥ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ನಾವು ಇಂದಿನ ಸಂಚಿಕೆಗಳಲ್ಲಿ ಪರಿಚಯವನ್ನ ಮಾಡಿಸ್ತಿದ್ರಿ. ಅವ್ರು ಬರೆದಿರ್ತಕ್ಕಂಥ ಕಾಲಜ್ಞಾನದಲ್ಲಿ ಏನೇನು ಉಲ್ಲೇಖನ ಮಾಡಿದ್ದಾರೆ, ಏನೆಲ್ಲ ಒಂದು ಸಾಧನೆಗಳು ಮಾಡಿದ್ದಾರೆ ಅಂತ ಮಾತಾಡ್ತಾ ಹೋಗ್ತೀರಿ. ಇವತ್ತು ಒಂದು ನಮಗ್ ತಿಳಿದಿರಷ್ಟು ನಾವು ಸಣ್ಣದಾಗಿ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಸಾಧನೆಗಳು ಮಾಡಿರ್ತಕ್ಕಂಥ ಜಾಗ ಅಂತ ಹೇಳಿದ್ರಿ. ಹಿಂದಿನ ಸಂಚಿಕೆಗಳಲ್ಲಿ ತಮ್ಮಗಳಿಗೆ ತಿಳಿಸಿದ್ರಿ, ಅವರು ಗುಹೆಯಲ್ಲಿ ಸಾಧನೆ ಮಾಡಿದ್ದು, ಗುಹೆ ಅವರಿಗೆ ಗುಹೆಯಲ್ಲಿ ಒಂದು ಶಿವನ ದರ್ಶನ ಮಾಡಿರ್ತಕ್ಕಂಥ ಜಾಗ. ಆ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ರಿ. ಹಾಗಾಗಿ ಇವತ್ತು ಎಲ್ಲಪ್ಪ ಇದ್ದೀರಿ ನಾವು ಅಂತ ಹೇಳಿದ್ರೆ, ಇಲ್ಲೇ ನಮ್ಮ ಆಶ್ರಮದ ಹಿಂಭಾಗದಲ್ಲಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಆಗಿರುತ್ತೆ. ನಂತರ ಇದು ಕಾಲಜ್ಞಾನಿಗಳಾಗಿರ್ತಕ್ಕಂಥ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಯಾರಿದ್ದಾರೋ ಅವರ ತಂದೆಯವರು ಮಾಡಿರ್ತಕ್ಕಂಥ ಆಂಜನೇಯ ದೇವಸ್ಥಾನ ಆಗಿರುತ್ತೆ. ಇದು ತುಂಬಾ ಶಕ್ತಿ ಉಳ್ತಕ್ಕಂಥ ದೇವಸ್ಥಾನ. ಹಾಗೆ ನಿಮಗೆ ಆ ದೇವಸ್ಥಾನ ಪರಿಚಯ ಮಾಡಿಸ್ತಾ, ಹಾಗೆ ದೇವಸ್ಥಾನದ ಈ ಪ್ರಾಕಾರದಲ್ಲಿ ಇರ್ತಕ್ಕಂಥ ಪುಷ್ಕರಣಿ ಬಗ್ಗೆ, ಅದ್ರ ಬಗ್ಗೆ ವಿವರಣೆಯನ್ನ ಕೊಡ್ತಿದ್ರಿ. ಇಲ್ಲಿ ಏನೇನ್ ಪವಾಡಗಳನ್ನ ನಡೆಯುತ್ತೆ, ಆಂಜನೇಯನ ಶಕ್ತಿ ಏನಿದೆ, ಯಾವ ರೀತಿ ಏನೇನು ಅನುಕೂಲ ಆಗುತ್ತೆ ಬರ್ತಕ್ಕಂಥ ಭಕ್ತರಿಗೆ ಅಂತ ಅದನ್ನ ವಿವರಣೆ ಮಾಡ್ತಾ ಮಾಡ್ತಾ ಆ ಜಾಗಗಳನ್ನ ತೋರಿಸ್ತಾ ತೋರಿಸ್ತಾ ನಿಮ್ಗೆ ನೀಟಾಗಿ ಪರಿಚಯ ಮಾಡಿಸಕ್ಕೆ ನಾವು ಇಷ್ಟಪಡ್ತೀರಿ. ಬನ್ನಿ ಹಾಗೆ.
ಬಂದು ಕೂಡಲೇ ನಮಗೆ ಸ್ವಾಗತ ಬಯಸ್ತಕ್ಕಂಥದ್ದು ಯಾವ ಮರಪ್ಪ ಅಂತ ಹೇಳಿದ್ರೆ ಬನ್ನಿ ಮರ. ಎಲ್ರೂ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆಲ್ಲ ಸ್ವಾಗತ ಬಯಸೋದಕ್ಕೆ ಇಲ್ಲಿ ಬನ್ನಿ ಮರ ನಿಲ್ಸಿದ್ದಾರೆ. ಇಲ್ಲಿ ಮುಂಭಾಗದಲ್ಲಿ ಎಲ್ಲಾ ದೇವಸ್ಥಾನಗಳ ತರನು ಇಲ್ಲೂ ಕೂಡ ಒಂದು ಗರುಡಗಂಬನ ನೆಲೆಸಿರ್ತಕ್ಕಂಥದ್ದು ನೀವು ನೋಡ್ಬೋದು. ಈ ದೇವರದ ನೋಡಿ ಆಂಜನೇಯನ ನೀವು ನೇರವಾಗಿ ದರ್ಶನ ಮಾಡ್ಬೋದು. ಪ್ರತಿನಿತ್ಯ ಹೀಗೆ ಇರುತ್ತೆ. ಶನಿವಾರ ಶನಿವಾರ ಮಾತ್ರ ಇಲ್ಲಿ ವಿಶೇಷ ಪೂಜೆ ನಡೀತಕ್ಕಂಥದ್ದು. ತುಂಬಾ ಸುಮಾರು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ಪೂಜಾ ಕಾರ್ಯಕ್ರಮಗಳನ್ನ ನಡೆಸೋ. ಈ ಆಂಜನೇಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಕೆಲವೊಂದು ಕಡೆಗಳೆಲ್ಲ ಈ ವಿಗ್ರಹಗಳನ್ನ ಮಾಡಿ ನಿಲ್ಸಿರ್ತಾರೆ ಅಥವಾ ಒಂದು ಕಲ್ಲಲ್ಲಿ ಮಾಡಿರ್ತಕ್ಕಂಥದ್ದು. ಇದರ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಬೆಟ್ಟ ಅಂತಕ್ಕಂಥದ್ದು ಏನಿದೆಯೋ, ಈ ಅಕ್ಕಯಮ್ಮನ ಬೆಟ್ಟ ಅಂತಕ್ಕಂಥದ್ದು ಏನಿದೆಯೋ, ಕಲ್ಲು ಬಂಡೆ, ದೊಡ್ಡ ಬಂಡೆ ಇದೆ. ಆ ಬೆಟ್ಟಕ್ಕೆ ಸೇರಿ ಮಾಡಿಸಿರ್ತಕ್ಕಂಥ ಆಂಜನೇಯ ವಿಗ್ರಹ. ಆ ದೊಡ್ಡ ಬಂಡೆ ಏನಿದೆಯೋ ಅದನ್ನೇ ಕೊರೆದು ಮಾಡಿರ್ತಕ್ಕಂಥದ್ದು ಈ ಆಂಜನೇಯ ದೇವಸ್ಥಾನ. ನೀವು ಇಲ್ಲಿ ನೋಡ್ಬೋದು, ಈ ಆಂಜನೇಯ ಕೊರೆದಿರ್ತಕ್ಕಂಥ ಈ ದೊಡ್ಡ ಬಂಡೆ ಏನಿದೆಯೋ, ಈ ಬಂಡೆ ಇದು, ಆ ಬಂಡೆನೆ ನೀವು ನೋಡ್ಬೋದು. ಇಲ್ಲಿ ಎಷ್ಟು ದೊಡ್ಡ ಬೃಹತ್ ಆಕಾರದ ಬಂಡೆ ಆಗಿರ್ತದೆ. ಈ ಸಂದೆಯಲ್ಲಿ ಬಂದು ನೀವು ಗಮನಿಸ್ಬೋದು. ಬೃಹತ್ ಆಕಾರದ ಬಂಡೆಯನ್ನೇ ಇಲ್ಲಿ ಮಹಾನ್ ಭಾವನಾಗಿರ್ತಕ್ಕಂಥ ಕೆತ್ತನೆಯನ್ನ ಮಾಡಿರ್ತಕ್ಕಂಥದ್ದು. ಈ ಕೆತ್ತನೆ ಯಾರಪ್ಪ ಮಾಡಿರೋದಂತ ಆವಾಗಲೇ ಹೇಳಿದ್ರಿ ನಾ, ಕಾಲಜ್ಞಾನಿಗಳಾಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು ಯಾರಿದ್ದಾರೋ ಅವರ ತಂದೆಯವರು ನಿರ್ಮಾಣ ಮಾಡ್ತಿರ್ತಕ್ಕಂಥ ಆಂಜನೇಯ. ಇವತ್ತು ಈ ಆಂಜನೇಯ ದೇವಸ್ಥಾನ ಏನ್ ಗುರುಗಳು, ಎಲ್ಲಾ ಕಡೆ ಸಾಧಾರಣವಾಗಿ ಆಂಜನೇಯ ದೇವಸ್ಥಾನ ಇರ್ತದೆ, ಎಲ್ಲಾ ಗ್ರಾಮಗಳಲ್ಲೂ ಇರ್ತದೆ. ಏನಾದ್ರೂ ವಿಶೇಷತೆ ಅಂತ ಹೇಳಿದ್ರೆ, ಏನೇನ್ ವಿಶೇಷ ಗುರುಗಳೇ ಇಲ್ಲಿ ನೋಡಿ, ಇವತ್ತಿನ ಕಾಲಕ್ಕೆ, ಇತ್ತೀಚಿನ ಕಾಲಕ್ಕೆ, ಹಿಂದಿನ ಕಾಲದಲ್ಲೂ ಇತ್ತು ಈ ಭೂತವೈದ್ಯೆ ಅಂತಕ್ಕಂಥದ್ದು. ಭೂತವೈದ್ಯೆ ಅಂತಕ್ಕಂಥದ್ದು ಇವತ್ತು ಈ ನಮ್ಮಲ್ಲಿ ಬರ್ತಕ್ಕಂಥ ಕೆಲವೊಂದು ಈ ಭೂತ ವೈದ್ಯದಿಂದ ತೊಂದರೆ ಪಡ್ತಿರ್ತಕ್ಕಂಥ ವ್ಯಕ್ತಿಗಳು ಯಾರಿರ್ತಾರೋ ಎಲ್ಲೂ ಕೂಡ ಪರಿಹಾರ ಆಗಿರಲ್ಲ. ಹಾಗಾಗಿ ನಾವು ಕೆಲವೊಂದು ಏನೇನೋ ಪ್ರಯತ್ನಗಳನ್ನ ಮಾಡಿ ಅದು ಕೂಡ ಒಂದು ಫಲಿತಾಂಶ ಸಿಕ್ಕಿರೋದಿಲ್ಲ. ಹಾಗಾಗಿ ನಾವು ಏನ್ ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಈ ದೇವಸ್ಥಾನ ಹತ್ರಕ್ಕೆ ಕರ್ಕೊಂಬರ್ತೀವಿ ನಾವು. ಈ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಬಂದು ಇಲ್ಲಿ ಕೆಲವೊಂದು ವಿಧಾನಗಳ ಮುಖಾಂತರ ಪೂಜೆಗಳನ್ನ ಮಾಡಿಸಿ ಅಲ್ಲಿ ಪ್ರಮಾಣಗಳನ್ನ ಮಾಡಿಸ್ತೀರಿ. ಆಗ ಅದ್ಭುತವಾಗಿ ಒಳ್ಳೆ ರಿಸಲ್ಟ್ ಸಿಗ್ತಕ್ಕಂಥದ್ದು ಈ ಸ್ಥಳ ಆಗಿದೆ. ನಂತರ ಸಾಕಷ್ಟು ಹರಕೆಗಳನ್ನ ನೆರವೇರಿಸ್ತಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ಆಗಿರುತ್ತಿದ್ದು. ಮತ್ತೆ ಈ ಆಂಜನೇಯ ಸ್ವಾಮಿ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಹೂ ಪ್ರಸಾದನ ಕೊಡ್ತಕ್ಕಂಥದ್ದು. ಶನಿವಾರ ಶನಿವಾರ ವಾರಕ್ಕೊಂದ್ಸಲ ವಿಶೇಷ ಪೂಜೆ ಯಾವಾಗಿರುತ್ತೋ ಆ ಹೂ ಪ್ರಸಾದವನ್ನ ಕೊಡ್ತಕ್ಕಂಥದ್ದು. ಆ ಹೂ ಪ್ರಸಾದ ಕೊಟ್ಟೈತೆ ಆದ್ರೆ ಖಚಿತವಾಗಿ ಕೆಲಸ ನಡೆದೇ ನಡೀತೆ, ತೀರೇ ತೀರುತ್ತೆ. ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಅನುಭವನೂ ಕೂಡ ಅದು. ಇಲ್ಲಿನ ಶಕ್ತಿ ಅಪಾರವಾಗಿರ್ತಕ್ಕಂಥದ್ದು. ಇಲ್ಲಿನ ಶಕ್ತಿ ಬಗ್ಗೆ ಮಾತಾಡ್ತಾ ಹೋದ್ರೆ ಎಷ್ಟು ಒಂದಲ್ಲ ಎರಡಲ್ಲ ಒಂದು ದಿವಸನೇ ಮಾತಾಡ್ಬೇಕಾಗುತ್ತೆ. ಹಾಗಾಗಿ ನಾವು ನಮಗ್ ತಿಳ್ಕೊಂಡಿರೋಷ್ಟು ಮಾತಾಡಕ್ಕೆ ನಾವು ಇಷ್ಟಪಡ್ತಾ ಇರ್ತೀರಿ. ಇದು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲೇ ಇರ್ತಕ್ಕಂಥದ್ದು ಒಂದು ಬಂಡೆ ಇದೆ. ಆಂಜನೇಯ ದೇವಸ್ಥಾನ ಪಕ್ಕದಲ್ಲಿ ಇರ್ತಕ್ಕಂಥ ಬಂಡೆ ಏನಿದೆಯೋ, ಮತ್ತೆ ಇಲ್ಲಿ ಸಂಪಿಗೆ ಗಿಡನು ನೋಡ್ಬೋದು ನಾವಿಲ್ಲಿ. ಒಂದು ಸಂಪಿಗೆ ಮರ ಇದೆ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬಂದಿರತಕ್ಕಂಥದ್ದು. ಇಲ್ಲಿ ಪ್ರಯೋಗಗಳನ್ನ ಮಾಡಿ, ಅಥವಾ ಗಾಳಿ ಚೇಷ್ಟೆ ಅಂತ ನಾವ್ ಹೇಳ್ತೀರಿ, ಗ್ರಹ ಚೇಷ್ಟೆ ಅಂತ ಹೇಳ್ತೀರಿ, ಅಥವಾ ದೇವಗಳು ಮೆಟ್ಕೊಂಡಿದೆ ಅಂತ ಹೇಳ್ತೀರಿ, ಆತ್ಮಚೇಷ್ಟೆಗಳು ಅಂತ ಏನ್ ಹೇಳ್ತೀರೋ ಇಲ್ಲಿ ಬಂದು ಪರಿಹಾರ ಮಾಡ್ತಕ್ಕಂಥದ್ದು. ಅದನ್ನೆಲ್ಲ ನೀವು ನೋಡ್ಬೋದು. ತುಂಬಾ ಪುರಾತನ ಕಾಲದಿದು. ಯಾಕಂತ ಹೇಳಿದ್ರೆ ಈ ಬಂಡೆಗಳು ಸುತ್ತ ಇರೋದ್ರಿಂದ ಸ್ವಲ್ಪ ಬೆಳವಣಿಗೆ ಕಮ್ಮಿ ಇದೆ ಈ ಮರ. ಇವತ್ತು ಆಂಜನೇಯ ಸ್ವಾಮಿಯನ್ನ ದರ್ಶನ ಮಾಡ್ಕೊಂಡು ಇಲ್ಲೇ ಮುಂದೆ ಇರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿ ಮುಂದೆ ಇರ್ತಕ್ಕಂಥ ಪುಷ್ಕರಣಿ ಕಲ್ಯಾಣಿ ಅಂತ ಹೇಳ್ತಿರೋ ಅದನ್ನು ಕೂಡ ಒಂದು ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದನ್ನ ಹಾಗೆ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ.
ನಮಸ್ತೆ ಗುರುಗಳೇ.
ನಮಸ್ತೆ.
ನೀವು ಬರ್ಬೇಕಾದ್ರೆ ಒಂದೊಂದು ಸಣ್ಣ ಪ್ರಶ್ನೆ ಗುರುಗಳೇ. ಈಗ ನೀವು ಬಂದಿದ್ದ ತಕ್ಷಣ ಹೇಳಿದ್ರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಬನ್ನಿ ಮರ ಇರುತ್ತೆ ಅಂತ. ಕೆಲವು ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆಗಡೆ ಇರ್ತದೆ, ಕೆಲವು ಶನಿ ಪರಮಾತ್ಮ ದೇವಸ್ಥಾನದ ಮುಂದೆಗಡೆ ಇರುತ್ತೆ. ಇದರಿಂದ ನಮ್ಗೆ ಆಗುವಂತ ಉಪಯೋಗಗಳೇನು ಗುರುಗಳೇ?
ನೋಡಿ, ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ. ಇಲ್ಲಿ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಹುಡುಗ, ನಮ್ಮ ಆಶ್ರಮದ ಹುಡುಗ ಕೂಡ ಒಂದು ಪ್ರಶ್ನೆಯನ್ನ ಮಾಡ್ತಿರ್ತಾರೆ. ನಮ್ಮ ಜೊತೆಲಿರೋರೆಲ್ಲೂ ಪ್ರಶ್ನೆಗಳು ಮಾಡ್ತಾ ಮಾಡ್ತಾ ಹೋಗ್ತಿರ್ತಾರೆ, ಅದೇನು ಇದೇನು ಇದೇನು, ಯಾಕಂದ್ರೆ ತಿಳಿರ್ತಕ್ಕಂಥ ಕುತೂಹಲಗಳು ಎಲ್ರಿಗೂ ಇರುತ್ತೆ. ಹಾಗಾಗಿ ಇವತ್ತು ಬನ್ನಿ ಮರದ ಬಗ್ಗೆ ನಾವು ಒಂದು ನಮ್ಮ ಹುಡುಗ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಅಂದ್ರೆ ಬನ್ನಿ ಬಗ್ಗೆ ನಾವು ಯಾಕೆ ಮಾಡ್ಬೇಕು? ಇನ್ನೊಂದು ಕಲ್ಪವೃಕ್ಷ ಅಂತ ಕರಿತಕ್ಕಂಥದ್ದು ಬನ್ನಿ ಮರ. ಶನಿ ವಾಸವಾಗಿರ್ತಕ್ಕಂಥದ್ದು ಬನ್ನಿ ಮರ, ಮತ್ತೆ ಶನಿ ಇರ್ತಕ್ಕಂಥದ್ದು ಬನ್ನಿ ಮರ ಅಂತ ಹೇಳ್ತಾರೆ. ನವಗ್ರಹಗಳು ಅಂತ ನಾವೇನ್ ಹೇಳ್ತಿರೋ ಆ ನವಗ್ರಹಗಳಲ್ಲಿ ಇರ್ತಕ್ಕಂಥದ್ದು ಒಂದು ಕಲ್ಪ ವೃಕ್ಷಗಳು ಅಂತ ನಾವೇನ್ ಹೇಳ್ತಿರೋ ಆ ವೃಕ್ಷಗಳಲ್ಲಿ 9 ವೃಕ್ಷಗಳಲ್ಲಿ ಇದು ಒಂದು ಕೂಡ ಆಗಿರುತ್ತದೆ, ಬನ್ನಿ ಮರ ಅಂತಕ್ಕಂಥದ್ದು ಮರ ಆಗಿರುತ್ತೆ. ಇವತ್ತು ಈ ನಾವು ನೋಡಿ ಒಂದು ದೇವಸ್ಥಾನಗಳ ಮುಂದೆ ನೆಟ್ಟಿರ್ತಕ್ಕಂಥದ್ದು ಎಲ್ಲಿ? ಶನಿ ಮಹಾತ್ಮ ದೇವಸ್ಥಾನ.
ಶನಿ ಮಹಾತ್ಮ ದೇವಸ್ಥಾನ ಅಂತಕ್ಕಂಥದ್ದು ಮುಂದೆ ಖಚಿತವಾಗಿ ಬನ್ನಿ ಮರನ ನೆಲೆಸೇ ನೆಲೆಸಿರ್ತಾರೆ. ಯಾಕೆ ನೆಲೆಸಿದ್ರು? ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಶನಿ ವಾಸವಾಗಿರ್ತಾನೆ. ಶನಿ ವಾಸವಾಗಿರ್ತಾನೆ ಅಂತಕ್ಕಂಥಕ್ಕೋಸ್ಕರ ಕಾರಣ ಆಗಿ ಬನ್ನಿ ಮರನ ನೆಲೆಸರು. ಇನ್ನೂ ಹಲವಾರು ವಿಧಾನಗಳಿದೆ. ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ಸಮಯ ತಗೋಬೇಕಾಗುತ್ತೆ. ಅದು ಯಾಕೆ ವಾಸವಾಯ್ತು, ಬನ್ನಿ ಮರ ಯಾಕೆ ನೆಟ್ಟಿದ್ರು, ಯಾಕೆ ನೆಡ್ಲೇಬೇಕಾಗಿ ಬಂತು ಅಂತಕ್ಕಂಥದ್ದನ್ನ ಮಾತಾಡ್ತಾ ಹೋದ್ರೆ ಸುಮಾರು ಸಮಯವನ್ನ ತಗೊಳುತ್ತೆ. ನೋಡಿ, ಇವತ್ತು <clears throat> ಅವರು ಕೇಳಿದ್ರು ಆಂಜನೇಯನ ದೇವಸ್ಥಾನ ಮುಂದೆ ಯಾಕೆ ಬನ್ನಿ ಮರ ನೆಟ್ಟಿದ್ದಾರೆ ಅಂತ, ಯಾಕೆ ನೆಡಬೇಕು ಅಂತಕ್ಕಂಥದ್ದು. ನೋಡಿ, ಆಂಜನೇಯ ಸ್ವಾಮಿ ಮತ್ತೆ ಶನಿ ಮಹಾತ್ಮ ದೇವಸ್ಥಾನಕ್ಕೂ ಇಬ್ಬರಿಗಿರೋ ನಂಟು ಏನು, ಆ ಇಬ್ಬರ ಮಧ್ಯದಲ್ಲಿ ಇರ್ತಕ್ಕಂಥ ಜನಗಳಿಗೆ ಏನು ಒಂದು ಸೂಚನೆಯನ್ನ ಕೊಡ್ತಕ್ಕಂಥದ್ದು, ನಮ್ಮ ಧರ್ಮಗಳಲ್ಲಿ ಏನೇನು ಹೇಳುತ್ತದು ಅಂತಕ್ಕಂಥ ಮಾತನ್ನ ಇವತ್ತು ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಶನಿ ಮಹಾತ್ಮನಿಗೆ ಎಲ್ಲರನ್ನೂ ಕೂಡ ಅವನು ಶಿಕ್ಷೆ ಕೊಡ್ತಕ್ಕಂಥ ಶನಿ ಮಹಾತ್ಮ ಆಗಿರ್ತಾನೆ. ಯಾವುದನ್ನು ಕೂಡ ಎದುರೋದಿಲ್ಲ, ಯಾರು ಕೂಡ ಎದುರು, ಯಾರಿಗೆ ಅವನು ತಲೆ ಬಗ್ಗಿಸ್ತಾನೆ, ಯಾರಿಗೆ ಅವನು ಆ ಶನಿ ಮಹಾತ್ಮನ ಆಶೀರ್ವಾದ ಸಿಗುತ್ತೆ. ಕೆಲವ್ರು ಹೇಳ್ತಾರೆ, ಏನ್ ಗುರುಗಳೇ ಶನಿಮಾತ್ಮ ಆಶೀರ್ವಾದ ನಮಗ್ ಬೇಡಪ್ಪ ಅಂತಾರೆ ಕೆಲವರೆಲ್ಲ. ಹಾಗಾಗಿ ಶನಿ ಮಹಾತ್ಮನಷ್ಟು ಒಳ್ಳೆಯವನು ಯಾರು ಇಲ್ಲ, ಶನಿ ಮಹಾತ್ಮನಷ್ಟು ಕೆಟ್ಟವನು ಯಾರು ಇಲ್ಲ. ನಮ್ಮ ಗ್ರಹಗಳಲ್ಲಿ ನವಗ್ರಹಗಳ ತಗೊಂಡಾಗ ಶನಿ ಮಹಾತ್ಮ ಅಂತಕ್ಕಂಥ ಗ್ರಹ ಅಂತಕ್ಕಂಥದ್ದು ಏನಿದೆಯೋ ಅದು ಎಲ್ರಿಗೂ ಶಿಕ್ಷೆ ಕೊಡ್ತಕ್ಕಂಥದ್ದು. ದೇವತೆಗಳೇ ಎದುರುತ್ತೆ ಆದ್ರೆ ಕಂಡ್ರೆ, ಶನಿದೇವ ಕಂಡ್ರೆ. ಹಾಗಾಗಿ ಪ್ರಾಮಾಣಿಕರಿಗೆ ಮಾತ್ರ ಅವನ ಆಶೀರ್ವಾದ ಸಿಗ್ತಕ್ಕಂಥದ್ದು ಶನಿದೇವ್ರ ಬಗ್ಗೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗ್ತಿರ್ತೀವಿ. ತಮಗೆ ಆಸಕ್ತಿ ಉಳ್ಳವರು ಏನಾದ್ರೂ ಬೇಕಂದ್ರೆ ಒಂದು ಪ್ರಶ್ನೆ ಮುಖಾಂತರ ನಮಗೆ ತಿಳಿಸಿ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಇಷ್ಟಪಡ್ತೀರಿ. ನೋಡಿ, ಶನಿನ ಎದುರಿಸ್ತಕ್ಕಂಥ ಶಕ್ತಿ ಆಂಜನೇಯನಿಗೆ ಮಾತ್ರ ಇದೆ. ಶನಿ ಮಹಾತ್ಮನನ್ನ ಎದುರಿಸ್ತಕ್ಕಂಥ ಶಕ್ತಿ ಆಂಜನೇಯನಿಗೆ ಮಾತ್ರ ಇರ್ತಕ್ಕಂಥದ್ದು. ಹಾಗಾಗಿ ಶನಿ ಮರ ಅಂತಕ್ಕಂಥ ಬನ್ನಿ ಮರವನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾತ್ರ ಮುಂದೆಗಡೆ ನೆಟ್ಟಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಬನ್ನಿ ಮರ ಅಂತಕ್ಕಂಥದ್ದು ಶನಿ ದೇವಸ್ಥಾನ ಮಾತ್ರ ನೆಟ್ಟಿರ್ತಕ್ಕಂಥದ್ದು. ಇನ್ನ ಮನೆಗಳ ಹತ್ರ ನೆಡ ಅಂಥದ್ದು ಅಥವಾ ಇನ್ನಿತರೆ ದೇವಸ್ಥಾನಗಳ ಹತ್ರ ನೆಡ ಅಂಥದ್ದು ಮಾಡೋದಿಲ್ಲ. ಹಾಗಾಗಿ ಇದರಲ್ಲಿ ಶನಿ ವಾಸವಾಗಿರ್ತಾನೆ. ಬೆನ್ನಿ ಎಗಲೇರಿರ್ತಕ್ಕಂಥ ಶನಿ ಏನಿರ್ತಾನೋ ಇಲ್ಲಿ ನಮಸ್ಕಾರ ಮಾಡ್ಕೊಂಡಾಗ ನನ್ನ ಹತ್ರ ಕೂಡ ತಲೆ ಬಾಗಿದ್ದಾನೆ, ನನ್ನ ಹತ್ರನೂ ಕೂಡ ಬಂದು ತಲೆ ಬಾಗಿದ್ದಾನೆ, ಮತ್ತೆ ಆಂಜನೇಯನು ದರ್ಶನ ಮಾಡಿದ್ದಾನೆ ಅಂತ ಹೇಳಿ ಶನಿ ದೂರ ಹೋಗ್ತಾನೆ, ಶನಿ ದೂರ ಹೋಗ್ತಾನೆ. ಅದಕ್ಕೋಸ್ಕರ ಆಂಜನೇಯ ದೇವಸ್ಥಾನದ ಮುಂದೆ ಬನ್ನಿ ಮರಗಳನ್ನ ನೆಟ್ಟಿರ್ತಕ್ಕಂಥದ್ದು. ಶನಿಯನ್ನ ದರ್ಶನ ಮಾಡಿ ಆಂಜನೇಯನ ದರ್ಶನ ಮಾಡಿದ್ರೆ ಶನಿ ದೋಷ ದೂರ ಆಗುತ್ತೆ ಅಂತ ನಮ್ಮ ಜ್ಯೋತಿಷ್ಯಗಳು ಸನಾತನ ಧರ್ಮಗಳಲ್ಲಿ ಹೇಳ್ತಕ್ಕಂಥದ್ದು ಇದು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಕೆಲವ್ರಿಗೆ ಏನಾದ್ರೂ ಒಂದು ಪ್ರಶ್ನೆಗಳ ಇದ್ರೆ ನಮಗೆ ಪ್ರಶ್ನೆ ಮುಖಾಂತರ ತಿಳಿಸಿ, ಅದರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇರ್ತೀವಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.